ಹಲೋ, ನಮಸ್ಕಾರ. ನಾನು ನಿಮ್ಮ ಮಿಮಿಕ್ರಿ ದಯಾನಂದ್.
ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರ.
ಇವತ್ತು ನಾನು ಒಂದು ಹೊಸ ಎಪಿಸೋಡ್ ತಗೊಂಡು ತಮ್ಮ ಮುಂದೆ ಬಂದಿದ್ದೀನಿ. ನಿಮ್ಮ ಮಿಮಿಕ್ರಿ ದಯಾನಂದ್ ಈ ಕಾರ್ಯಕ್ರಮದಲ್ಲಿ ನಾವು ಈ ವಿಶೇಷವಾದ ಕಾರ್ಯಕ್ರಮ ಇಡ್ತಾ ಇರೋದು ವಿಶೇಷವಾದ ವ್ಯಕ್ತಿಗಳು, ವಿಶೇಷವಾದ ಸ್ಥಳಗಳನ್ನು ತಮಗೆ ಪರಿಚಯ ಮಾಡಿಸೋದಕ್ಕೆ. ನೀವು ಹಿಂದೆಂದೂ ನೋಡದೇ ಇರೋ ಜಾಗನ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಸುಳ್ಳು ಹೇಳಲ್ಲ, ಆದರೆ ನೀವು ಡಿಫ್ರೆಂಟಾಗಿ ಇವತ್ತು ಇದನ್ನ ಕೇಳ್ತೀರಿ. ಹೌದು, ನಮ್ಮ ಭಾರತ ದೇಶ ಎಷ್ಟೊಂದು ಎಷ್ಟೊಂದು ಜಾತಿ, ಎಷ್ಟೊಂದು ಎಷ್ಟೊಂದು ಬಗೆ ಬಗೆಯ ಬಣ್ಣಗಳಿಂದ ಕೂಡಿದೆ. ಅಂತಹ ದೇಶದಲ್ಲಿ ಕೆಲವು ಟೈಮ್ನಲ್ಲಿ ದುರ್ಘಟನೆಯನ್ನು ನಡೆದೋಗುತ್ರಿ. ಹೊರದೇಶದಿಂದ ಬಂದು ನಮ್ಮನ್ನ ಆಕ್ರಮಣ ಮಾಡಿದ್ದಾರೆ. ಆ ಆಕ್ರಮಣ ಮಾಡಿದಾಗ ನಾವು ಆವಾಗ ಸುಮ್ಮನಿದ್ದೀವಿ. ಯಾಕೆ ಅಂದ್ರೆ ಸಹನೆ ನಮ್ಮ ಧರ್ಮ ರೀ. ಈ ಸಹನೆ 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 ಅನ್ಕೊಂಡು ಬಹಳ ವರ್ಷಗಳಿಂದ ಕಾಯ್ತಾನೆ ಇದ್ವಿ. ಆದರೆ ನಾನಿವತ್ತು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಮ್ಮ ಬಾಂಬೆಯಲ್ಲಿ taj hotel ಮೇಲೆ ದಾಳಿ ಆಯಿತು. ಹೌದು, ಹಲವಾರು ಕಡೆ ದಾಳಿ ಆಯಿತು. ಅದರಲ್ಲಿ ತಾಜ್ ಹೋಟ್ಲು ಒಂದು, ಒಬರಾಯ್ ಟವರ್ಸು ಇದೆ. ಆದರೆ ಈ ಸಂದರ್ಭದಲ್ಲಿ ಅನೇಕ ಜನ ಮೃತಪಟ್ಟರು. ಮೃತಪಟ್ಟವ್ರು ಪರವಾಗಿಲ್ಲ, ನಾವು ಯೋಚನೆ ಮಾಡ್ತೀವಿ, ಅವ್ರ ಬಗ್ಗೆ ಕಣ್ಣೀರು ಸುರಿಸ್ತೀವಿ, ಹೌದು. ಆದರೆ ಕೆಲವರು ಇವತ್ತೂ ಬದುಕಿದ್ದಾರೆ. ಆದರೆ ಅವರ ಮೈಯಲ್ಲಿ ಅನೇಕ ನೋವುಗಳು, ಮನಸ್ಸಿನಲ್ಲಿ ಅನೇಕ ನೋವುಗಳು ತುಂಬಿದೆ. ದೈಹಿಕವಾಗೂ ಸರಿಯಿಲ್ಲ, ಆದರೂ ಬದುಕೊಂಡೇ ಹೋಗಿದ್ದಾರೆ. ಅಂತ ಒಂದು ವ್ಯಕ್ತಿನ ನಾನು ನಿಮ್ಗೆ ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ನಾವು ಹೋಗ್ತಾ ಇರೋದು ಈಗ ವಿರಾಜಪೇಟೆ, ಕರ್ನಾಟಕದ ವಿರಾಜಪೇಟೆಯಿಂದ ಹೆಚ್ಚು ಕಮ್ಮಿ 70 ಕಿಲೋಮೀಟರ್ ದೂರದ ಕಣ್ಣೂರಿನಲ್ಲಿ. ಕಣ್ಣೂರ್ ಹತ್ರ ಇರೋ ಚಾಲ್ ಬೀಚ್ನಲ್ಲಿ ಭಾರತ ದೇಶದ ಒಬ್ಬ ಯೋಧ ಇದ್ದಾನೆ. ಆ ಯೋಧ ಯಾರು ಅಂದ್ರೆ ಎಸ್ ಕಮಾಂಡೋ ಮನೀಶ್ ಅವರು. ಕಮಾಂಡೋ ಮನೀಶ್ ಅವರ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಈ ವ್ಯಕ್ತಿ ಯಾರು ಅಂತೀರಾ, ನನಗೆ ಹೆಂಗ್ ಪರಿಚಯ ಆಯ್ತು ಅಂತೀರಾ? ಕಣ್ಣೂರಿನ ಚಾಲ್ ಬೀಚ್ನಲ್ಲಿ ಅವರು ಒಂದಷ್ಟು ಜನಕ್ಕೆ ಎಕ್ಸರ್ಸೈಸ್ ಮಾಡಿಸ್ತಾ ಇದ್ರು. ತಾನೇ ನೋಡಕ್ ಸರಿ ಇಲ್ಲ, ಒಂದು ಕಾಲು ಒಂದು ಕೈ ಕೆಲಸ ಮಾಡ್ತಾ ಇಲ್ಲ ಅಂದಮೇಲೆ ಇವ್ರು ಬೇರೆಯವ್ರ ಕೈಲೆಲ್ಲ ಎಕ್ಸರ್ಸೈಸ್ ಮಾಡ್ತಾರಲ್ಲ ಯಾಕೆ ಅಂತ ಯೋಚನೆ ಮಾಡಿದೆ. ಆ ಮನುಷ್ಯ ಬಂದು ನನ್ನ ಕಾರ್ ನಂಬರ್ ನೋಡಿದ ತಕ್ಷಣ 5 ನಿಮಿಷದಲ್ಲಿ ನಾನು ಯಾರು ಏನು ಅಂತಾನೆ ಹೇಳ್ಬಿಟ್ರು. ಆಶ್ಚರ್ಯ ಆಯಿತು. ನಾನು ಅವ್ರನ್ನ ಕೇಳಿದೆ, ಸರ್ ನೀವು ಇವ್ರನ್ನೆಲ್ಲ ಎಕ್ಸರ್ಸೈಸ್ ಮಾಡ್ತಿದ್ರ, ನೀವೇ ಸರಿ ಇಲ್ವಲ್ಲ ಸರ್ ಅಂದೇ ಬಿಟ್ಟೆ. ಅದಕ್ಕೆ ಅವ್ರು ಹೇಳಿದ್ರು, ಹೌದು ನಾನು ಸ್ವಲ್ಪ ಪ್ರಾಬ್ಲಮಲ್ಲಿದ್ದೀನಿ. ಏನಾಯಿತು ಸರ್ ಅಂದರೆ ಆವಾಗ ಬಾಯ್ಬಿಟ್ರು. ನೋಡಿ ಎಂಥ ಮಹಾನ್ ಮನುಷ್ಯ ಅಂದರೆ, ತಾಜ್ ಮೇಲೆ ಹೆಲಿಕಾಪ್ಟರ್ನಲ್ಲಿ ಧುಮುಕಿರೋ ಕಮಾಂಡೋನಲ್ಲಿ ಇವರು ಒಬ್ಬರು. ಎಸ್, ಆ ಕಮಾಂಡೋ ಧುಮುಕಿರೋದ್ರಲ್ಲಿ ಬಹಳಷ್ಟು ಜನ ನಮ್ಮ ಪ್ರಪಂಚನೇ ಬಿಟ್ಟೋದ್ರು. ಆದರೆ ಎಲ್ಲರನ್ನೂ ಸುರಕ್ಷಿತವಾಗಿಟ್ಟಿರೋ ಈ commandos ನ ಕಥೆನ ನಾವು ಇವತ್ತು ನಿಮ್ಮ ಮುಂದೆ ಹೇಳ್ತೀನಿ. ಅದೇ ನಮ್ಮ ಮನೀಶ್, ಕಮಾಂಡೋ ಮನೀಶ್ ಅವರು. ಒಂದು ಕೈ ಒಂದು ಕಾಲು ಸ್ವಾಧೀನದಲ್ಲಿಲ್ಲ, ಆದರೂ ಕೂಡ ಇವರು ಇವತ್ತು ದೇಶಕ್ಕೋಸ್ಕರ ಕೆಲಸ ಮಾಡಿಸ್ತಾ ಇದ್ದಾರೆ.
ನಾನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ಆರ್ಮಿಗೆ ಏನಾದ್ರು ನೀವು ಸೇರ್ಬೇಕಾ, ಆರ್ಮಿಗೆ ನೀವು ಒಳಗಡೆ ನುಗ್ಲೇಬೇಕಾ, ಒಂದು ಶಾರ್ಟ್ಕಟ್ ಇದೆ. ಆ ಶಾರ್ಟ್ಕಟ್ ಏನು ಅಂದ್ರೆ, ಎಸ್ ನೋಡಿ ಇಲ್ಲಿ ಎಕ್ಸಸೈಸ್ ಮಾಡಿಸ್ತಾ ಇದ್ದಾರೆ. ಎಸ್, ಆರ್ಮಿ ಟ್ರೈನಿಂಗ್ನ ಇಲ್ಲೇ ಮಾಡಿಸಿ ಹುಡುಗರನ್ನ ತರಬೇತಿ ಮಾಡಿ ಕಳಿಸೋಂಥ ಕೆಲಸ ಮಾಡ್ತಾರೋ ಇವ್ರ ಕಥೆನ ಇವತ್ತು ನಾವು ತಮ್ಮ ಮುಂದೆ ಇಡ್ತಾ ಇದ್ದೀವಿ. ನಮ್ಮ ನಿರೂಪಕಿ ಜಯಶ್ರೀ ಅವರು ಅವ್ರನ್ನ ಪರಿಚಯ ಮಾಡಿಸ್ತಾರೆ ನಿಮಗೆ. ನೋಡಿದ್ರಾ, ಇಷ್ಟೆಲ್ಲ ಅವಾರ್ಡ್ ತಗೊಂಡಿರೋ ಇವರು ಇವತ್ತಿಗೂ ಭಾರತ ದೇಶಕ್ಕೋಸ್ಕರ ಕೆಲಸ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಅವರು ಪ್ರತಿಯೊಂದು ಮಾತಿನಲ್ಲೂ ಒಳಗಡೆ ಏನೋ ಒಂದು ದುಃಖ ಇದೆ, ಏನೋ ಒಂದು ಛಲ ಇದೆ. ಈ ದುಃಖ ಛಲ ಜೊತೆಯಲ್ಲಿ ಇಟ್ಕೊಂಡು ಓಡಾಡ್ತಾ ಇರೋ ಇವ್ರನ್ನ ಮಾತುಗಳಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾನು ಆರ್ಮಿಗೆ ಸೇರಿದೆ ಸರಿ, ಆದರೆ ನಮಗೆ ಕರೆ ಬಂದ ದಿನಾನೇ ನಾವು ಹೆಲಿಕಾಪ್ಟರ್ನಲ್ಲಿ ಅಲ್ಲೋಗಿ ಧುಮ್ಕಿದ್ವಿ. ಧುಮ್ಕದ ಮೇಲೆ ನಡೆದಿದ್ದೇನೋ, ನಮ್ಮ ಒಬ್ಬ ಸಹಚರನ್ನ 4 ಗುಂಡಾಕಿ ಅವರು ಸಾಯಿಸಿದ್ರು. ಆದರೆ ಅಲ್ಲಿರೋ ಇಬ್ಬರನ್ನ ನಾವು ಮುಗಿಸಿ ಆಮೇಲೆ ತಾಜಿಗೆ ಬಂದ್ವಿ. ಈ ತಾಜಲ್ಲಿ ಏನಾಯ್ತು ಗೊತ್ತೇ? ನಾವೆಲ್ಲ ದೂರದಿಂದ ಒಂದು ಬೆಂಕಿ ಬರೋದು, ಒಂದಷ್ಟು ಘಟನೆಗಳು ನೋಡ್ತೀವಿ. ಆದರೆ ಈ ಕಮಾಂಡೋ ಅನುಭವಿಸಿದ್ದೇನು ಅಂತ ಈ ಕಮಾಂಡೋ ಬಾಯ್ನಲ್ಲೇ ಕೇಳಿ
यही पता चला कि जो कमांडो आने के बाद वो पता चला ये नरीमान हाउस और taj hotel, Trident Oberoi hotel, ये तीन जगह पे वहाँ पे जो जितना लोग उसको पूरा बंदी बना के जो कमांडो ने बैठा है। वहाँ पे जो हम जाने के बाद जो कमांडो यहाँ पे commandos आने के बाद Nariman house, Trident Oberoi hotel, Taj hotel, इसी तरह तीन जगह पे टेररिस्ट ने बैठा है। वहाँ पे जो हम लोग वहाँ से हेलीकॉप्टर में चढ़ के सबसे पहले ऑपरेशन हुआ तो क्योंकि नरीमान हाउस में दो टेररिस्ट था और टेररिस्ट को मारने वक्त हमारा जो एक कमांडो था, कमांडो गजेंद्र सिंह, वहाँ पे लगा नीचे से गोली मार दिया, तीन गोली उसको लग गया, उसको हमारा स्पॉट डेथ हो गया क्योंकि उसने वीर प्राप्त किया था।
ನೋಡಿದ್ರ, ಅವತ್ತು ನಡೆದಿದ್ದು ಅಷ್ಟೇ, ರಕ್ತಪಾತ, ಎಲ್ಲ ಕಡೆ ರಕ್ತ ಹೆಪ್ಪುಗಟ್ಟಿ ನಿಂತಿದೆ. ಆ ಹೆಪ್ಪುಗಟ್ಟಿ ನಿಂತಿರೋ ರಕ್ತದ ಮಧ್ಯ ಯೋಧರು ಹೋರಾಡ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ. ಆದರೆ ದುರ್ಘಟನೆ ಏನು ಅಂದ್ರೆ, ನಮ್ಮ ಟಿವಿಯವರು ಲೈವಲ್ಲಿ ತೋರಿಸ್ತಾ ಇರೋದ್ರಿಂದ ಅದನ್ನ ಪಾಕಿಸ್ತಾನದಲ್ಲಿ ಕೂತಿರೋ ನಮ್ಮ ಶತ್ರು ದೇಶದಲ್ಲಿ ಒಬ್ಬ ವ್ಯಕ್ತಿ ಎಲ್ಲರಿಗೂ ಗೈಡೆನ್ಸ್ ಕೊಡ್ತಾ ಇದ್ದಿದ್ದೆ. ಅದರಿಂದ ನೋಡಿದ್ರ, ನ್ಯೂಸ್ ಲೈವ್ ನೋಡ್ತೀವಿ, ನೇರವಾಗಿ ಕ್ಯಾಮ್ರಾ ಇಡ್ತಾರೆ ಅಂತಾರೆ, ಅದರಿಂದ ಎಷ್ಟೊಂದು ತೊಂದರೆ ಆಗಿದೆ. ಅದರಿಂದಾನೇ ನಮ್ಮ ಭಾರತದ ಒಬ್ಬ ಮಹಾನ್ ಯೋಧ ನಮ್ಮಿಂದ ಕಣ್ಮರೆಯಾಗಿದ್ದು ಕೂಡ, ಕಮಾಂಡೋ ಉನ್ನಿಕೃಷ್ಣನ್. ಎಸ್, ಈ ಹೆಸರನ್ನ ಮರೆಯಕ್ಕಾಗತ್ತಾ? ಉನ್ನಿಕೃಷ್ಣನ್ ಅವರ ಮನೆಯವರೆಲ್ಲ ಇವತ್ತು ಬೆಂಗಳೂರಿನಲ್ಲೇ ಇದ್ದಾರ್ರಿ. ಉನ್ನಿಕೃಷ್ಣನ್ ಈ ದೇಶಕ್ಕೋಸ್ಕರ, ನಮ್ಮ ಭಾರತದ ಜನಕ್ಕೋಸ್ಕರ, ಸಮಾಧಾನಕ್ಕೋಸ್ಕರ, ನೆಮ್ಮದಿಗೋಸ್ಕರ ಈ ಪ್ರಪಂಚನೇ ಬಿಟ್ಟೋದ್ರು. ಅವ್ರ ಜೊತೆಯಲ್ಲಿರೋ ಮನೀಶ್ ಹೇಳ್ತಾರೆ, Unnikrishnan was a great man. ಕಷ್ಟಪಟ್ಟು ನುಗ್ಗಿದ್ರು ಒಳಗಡೆ, ಹಿಂದ್ಗಡೆಯಿಂದ 4 ಬುಲೆಟ್ ಬಂದು ಉನ್ನಿಕೃಷ್ಣನ್ಗೆ ಮುಟ್ಟಿತು. ಎಸ್, ಅವರು ವೀರ ಸ್ವರ್ಗವನ್ನು ಸೇರಿದ್ರು. ಆಗ ನಮ್ಮ ಮನೀಶ್ ಕತೆ ಪ್ರಾರಂಭ ಆಗುತ್ತೆ ನೋಡಿ. ಒಂದು ರೂಮ್ನಲ್ಲಿ,
यहाँ पे यही बोल सकता है कि हमारा जो commandos आने के बाद हम जो कोई भी हो, कि सिविलियन भी हो, फॉरेनर्स भी हो, उसको पूरा हर जगह से सेफ जोन में बिठा के, हर मंजिल से उसको नीचे उतार के सेफ जोन में बिठा कर हम ऑपरेशन स्टार्ट हुआ था। उसके हम आने के बाद कम से कम कोई भी आदमी के जो टेररिस्ट से मारने के लिए मौका नहीं दिया हमने, वो पूरा को सेफ में बिठा दिया था। टेररिस्ट तो कैसा कि अब मार देगा, लेकिन सबसे बड़ा फर्स्ट टास्क है कि जितना भी सिविलियंस हॉस्टेजेस है उसको पूरा सेफ जोन में करना, उसको सेव करना, वही था जो हर 360 डिग्री एंगल में आगे होने चाहिए।
सिविलियंस, बिल्कुल प्रोटेक्ट करना।
मैंने अंदर घुसने के लिए कोशिश किया था, उसके बाद एक चैन ग्रेनेड डाला था, उसके बाद वो जो वो रूम कमरा जल गया था, फिर उसके बाद मेरा ये साइड में पूरा जल गया था।
और इवन ग्रेनेड ब्लास्ट के बारे में।
हाँ, नहीं, उसके बाद जो उसके बाद पीछे आ गया, फिर उसके बाद ये वो जो कोई आईसी चिल्ला रहा था, एक्सप्लोसिव कुछ ना कुछ लगाने के लिए कोशिश कर रहा था। फिर उसका तो ये एकदम अब मैंने एकदम अंदर घुस गया, मारने से मारने दो, फिर अंदर घुस गया, एक टेररिस्ट को मार दिया। एक तो ये ड्रिल ऐसी है कि सबसे पहले जिसका जो ट्रिगर दबा प्रेस होता है वो विन जीतेगा।
बिन जीते। It's just like
trigger operation का drill है सेम सबसे पहले इसी तरह। लेकिन मेरा किस्मत ये नहीं बोलता, मेरा हमारा टास्क है, हम जो काम है डेली काम करने वाले काम है कि मतलब ये हमने प्रेस किया तो उसको मार दिया, तो दूसरा तो अंदर से हम दोनों फाइट हो गया।
बिल्कुल।
तो उसके बाद उसको भी मारने के बाद वो जो हम जो बेल्ट पहनता है ना, नॉर्मल जो पैंट के साथ भी जो बेल्ट पहनते हैं, वो बेल्ट का अंदर से ग्रेनेड्स का रिंग का अंदर से बेल्ट डाल के ग्रेनेड एक सीरियल बना कर रखा था, वो एकदम एक हाथ से ग्रेनेड पटक के ऊपर को फेंक दिया। उसने ऐसी बताया कि हम पूरा ऊपर की जाएंगे, हम पूरा ऊपर की जाएंगे। लेकिन मैंने क्या सोचा कि नीचे नीचे जाकर पड़ने से तुरंत वो ब्लास्ट हो जाएगा, 360 डिग्री में उसका छोटा छोटा सिलेंडर ब्रश हो जाएगा।
हाँ, स्प्लिंटर
उसमें मैं वही सोच के मैंने एकदम हेड कर दिया, लेकिन मेरे सिर का वो एक 5 फीट ऊपर आके वो पड़ गया था, जो वो 5 ऊपर से पड़ गया था, वो फिर सिर में बारिश के जैसा सिर में आकर पड़ गया।
आपके 5 फीट ऊपर से वो फट गया। उसका जो स्प्लिंटर्स वो आपके
नहीं, उसको मेरा हेलमेट में लग गया था, 3-4 तो हेलमेट में लेकर पार हो गया, एक दो एक 3 स्प्लेंडर आई सी ML पाड़ का इसी अंदर घुस गया।
ಅವ್ರು ಹೇಳಿದ್ ನಿಜ, ಒಂದು ರೂಮ್ನಲ್ಲಿ ಒಬ್ಬ ಶತ್ರು ಸಿಕ್ಕಾಕೊಂಡಿದ್ದ. ಅವನ ಜೊತೆ ಮುಖಾಮುಖಿ ನೇರವಾಗಾಯ್ತು. ಪಕ್ಕದಲ್ಲೊಬ್ಬ ಸರ್ದಾರ್ಜಿನೂ ಇದ್ರು. ಆದರೆ ಎಲ್ಲ ಆಯುಧಗಳು ಮುಗಿದ ಮೇಲೆ ಇನ್ನೇನು ಕೈ ಕೈ ಮಿಲಾಯಿಸೋ ಟೈಮ್ನಲ್ಲಿ ಆ ಶತ್ರು ಏನ್ ಮಾಡ್ದ ಅಂದ್ರೆ, ಆ ಆತಂಕವಾದಿ ಏನ್ ಮಾಡ್ದ ಅಂದ್ರೆ, ಬೆಲ್ಟಲ್ಲಿರೋ ಒಂದು ಬಾಂಬ್ನ ತೆಗೆದು ನೇರವಾಗಿ ಬಿಸಾಕ್ದ. ಬಾಂಬ್ ಕೆಳಗಡೆ ಬಿದ್ದರೆ ಛಿದ್ರ ಛಿದ್ರವಾಗಿ ಹೋಗುತ್ತೆ, ಬಹಳ ಜನ ಸಾಯ್ತಾರೆ. ಆದರೆ ಆ ಬಾಂಬ್ನ ತಲೆನಲ್ಲಿ ಹೊಡೆದಿರೋದು ನಮ್ಮ ಕಮಾಂಡೋ ಮನೀಶ್. 5 ಅಡಿ ಎತ್ತರದಲ್ಲಿ ಅದು ಬ್ಲಾಸ್ಟ್ ಆಯ್ತಂತೆ. ಅದರ 3 ಪೀಸ್ಗಳು ಮನೀಶ್ ತಲೆ ಒಳಗೆ ಹೋಗ್ಬಿಡ್ತು. ಮನೀಶ್ ಅಲ್ಲೇ ಮೂರ್ಛೆ ಬಿದ್ದು ಕೆಳಗಡೆ ಬೀಳ್ತಾ ಇರುವಾಗ ಕೇಳಿದ್ರ ಈ ಸರ್ದಾರ್ಜಿ ಹೇಳ್ತಾರಂತೆ ಮನೀಶ್ ಕೆಳಗಡೆ ಬೀಳ್ತಾ ಇದ್ದಾರೆ ಅಂತ. ಹಂಗೆ ಹೇಳ್ತಾ ಇರೋ ಸರ್ದಾರ್ಜಿ ಕಣ್ಣಲ್ಲೂ ಕೂಡ ಒಂದು ಬುಲೆಟ್ ಹೋಗಿದ್ದೀರಿ. ಕಣ್ಣಿನ ಗುಡ್ಡೆನೆ ಆಚೆ ಬಂದಿರೋ ಆ ಸರ್ದಾರ್ಜಿ ಹೇಳ್ತಾ ಇರೋದು ಮನೀಶನ್ನ ಕಾಪಾಡಿ ಅಂತ. ಎಲ್ಲಿಯ ಪಂಜಾಬು, ಎಲ್ಲಿಯ ಕರ್ನಾಟಕ, ಅದನ್ನೇ ಅವ್ರು ಹೇಳಿದ್ದು, ನಾವೆಲ್ಲ ಒಂದು ತಾಯಿ ಮಕ್ಕಳು ಅಂತ.
ये मेरे को चोट लगने के बाद ये नहीं, मेरे को जो बचाया हुआ हरियाणा का कैप्टन AK Singh साहब, मैं केरला का है, एक हरियाणा का कैप्टन AK Singh, उसका आंग में जो स्प्लेंडर जो घुसने के बाद उसको पूरा आंग निकल गया था। उसके बाद खून निकलते हुए उन्होंने मेरा आंग गया आंग गया करके चिल्ला के बाहर नहीं आया। उन्होंने ये बोला था, आंग ऐसे ही हाथ में पकड़ के यही बोला था, मेरे को कुछ नहीं हुआ, लेकिन कमांडो मनीष उसको सब उठा उठा उसको चोट लगे, उसको उठा करके, मतलब उसका खुद आंग गया हुआ। उसके बाद मनीष को उठाओ बोलने से हम वो तो हरियाणा का है, मैं केरला का है, ये हमारा यहाँ पे जो ये अलग अलग नहीं है। हम लोग पूरा यही सोचता कि मेरा जो एक माँ को फ़ायदा हुआ जैसा हम लोग।
ಅಂತಹ ಮನೀಶ್ ಅವರು 6 ತಿಂಗಳ ಕಾಲ ಕೋಮಾಲಿದ್ರು, 1 ವರ್ಷಗಳ ಕಾಲ ಹಾಸ್ಪಿಟ್ಲಲ್ಲಿದ್ರು, 6 ತಿಂಗಳ ಮಗುನ ಕೂಡ ನೋಡಕ್ಕಾಗದೇ ಇದ್ರು. ತಲೆಯ ಒಂದು ಚಿಪ್ಪು, ಒಂದು ಪೀಸ್ ತೆಗೆದೇ ಬಿಟ್ಟಿದ್ರು. ಒಳಗಡೆ ಮೆದುಳಿಗೆ ಹೋಗಿತ್ತು 3 ಪೀಸು, ಅದರಲ್ಲಿ 2 ಪೀಸ್ನ ತೆಗೆದ್ರು. ಒಂದು ಸೈಡಲ್ಲಿ ಒಂದು ಕೈ ಒಂದು ಕಾಲು ಕೆಲಸನೇ ಮಾಡ್ದಿರಂಗಾಯ್ತು. ಇನ್ನೊಂದು ಪೀಸ್ ತೆಗೆದ್ರೆ ಅವ್ರ ಪ್ರಾಣ ಹೋಗುತ್ತೆ ಅಂತ ಗೊತ್ತು. ಇವತ್ತಿಗೂ ಒಂದು ಪೀಸ್ ಆಫ್ ಬಾಂಬ್ ತಲೆಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ ನಮ್ಮ ಮನೀಶ್.
तो अभी भी आपको एक साइड मुश्किल होता है? Can you able पूरा, you are not able to move your hand?
एक साइड तो पहले से हाथ तो कुछ नहीं होता है, नहीं ये होने से ऐसी शिवरिंग हो जाता है, ये होने से ऐसी शिवरिंग हो जाता है हाथ तो ये इसी तरह जो मेरा पाँव में उंगली वाला काम नहीं करता है।
6 ತಿಂಗಳು ಕೋಮಾನಲ್ಲಿ ಇದ್ದ ಮೇಲೆ ಮನೀಶ್ ಊರಲ್ಲಿರೋ ಜನ ಮಾತಾಡಕ್ ಶುರು ಮಾಡಿದ್ರು, ಮನೀಶ್ ಇನ್ನಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರ್ರಿ ಅಂತ. ಆದ್ರೆ ನಿಜ ಏನು ಅಂದ್ರೆ ಮನೀಶ್ ಎಚ್ಚೆತ್ಕೊಂಡ್ರು. ಅವರ ಹೆಂಡತಿ ಸಹಧರ್ಮಿಣಿ ನೋಡಕ್ ಬಂದ್ರು. ಮನೀಶ್ ಏನ್ ಹೇಳ್ತಾರೆ ನೋಡಿ.
ನನ್ನ ಹೆಂಡತಿಯ ಒಂದು ನಗು ಅದಷ್ಟೇ ನನ್ನ ಇವತ್ತು ಬದುಕಿಸಿದೆ. ಯಾವತ್ತೂ ನಗ್ನಗ್ತಾ ಇರೋ ನನ್ನ ಹೆಂಡತಿ ಮುಖ ನೋಡಿದ ತಕ್ಷಣ ಬದುಕೋ ಆಸೆ ಇದೆ ರೀ ನನಗೆ. ಯಾವತ್ತೂ ಕೋಪ ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೊಂಡಿಲ್ಲ, ನನ್ನ ಮುಂದೆ ಅತ್ತಿಲ್ಲ. ನನ್ನ ಹಿಂದೆ ಹತ್ತಿರ್ಬೋದು, ಆದರೆ ನನ್ನ ಮುಂದೆ ಅತ್ತಿಲ್ಲ, ಅಳ್ತಾನೇ ಇಲ್ಲ ನನ್ನ ಹೆಂಡತಿ ಅಂತ ಯಾವತ್ತೂ ನಗ್ನಗ್ತಾ ಇದ್ರು. ನೋಡಿ, ಹಿಂಗೆ ಇರಬೇಕು ಹೆಂಡ್ತಿರು. ಒಳಗಡೆ ಎಲ್ಲ ನೋವನ್ನ ಮುಚ್ಚಿಟ್ಟು ನಗುವಿನ ಮುಖ ಗಂಡನ್ಗೆ ತೋರಿಸಿದ್ದಕ್ಕೆ ಒಂದು ಬದುಕು ರೆಡಿಯಾಯ್ತು ನೋಡ್ರಿ. ಅದೇ ರೀತಿ ಮನೀಶ್ ಅವರ ಅಮ್ಮ ಕೂಡ ಏನೂ ಮಾತಾಡದೆ ಎಲ್ಲವನ್ನೂ ಸಹಿಸ್ಕೊಂಡಿರೋ ಅಮ್ಮ, ಮನೀಶ್ ಹೋದ್ರು ಹೋದ್ರು ಅಂದ್ರೂ ಬರ್ತಾನೆ ನನ್ನ ಮಗ ಅಂತ ಕಾಯ್ಕೊಂಡಿರೋ ಆ ತಾಯಿಗೆ ದೇವರು ಕೊಟ್ಟ ವರ ಮನೀಷನ್ನೇ ಮತ್ತೆ ಮತ್ತೊಂದು ಪುನರ್ಜನ್ಮ ಮನೀಷನ್ನ ನೋಡಿದ್ರು. ಆದ್ರೆ ಮನೀಶ್ಗೆ ಸರ್ಕಾರ ಏನು ಕೊಡ್ಲಿಲ್ವಾ ಅಂತೀರಾ? ಕೊಟ್ಟಿದ್ದಾರೆ. ನಮ್ಮ ಕಮಾಂಡೋ ಮನೀಶ್ಗೆ ಶೌರ್ಯ ಚಕ್ರ ಕೊಟ್ರು ನಮ್ಮ President of India Pratibha Patil ಅವರು. ಆ ಪ್ರಶಸ್ತಿ ತಗೊಳಕ್ ಹೋದಾಗ ಅವರು ಕಲಾಂ ಫೋಟೋ ನೋಡಿದ್ರು. ಕಲಾಮನ್ನು ಒಂದ್ಸತಿ ನೋಡ್ಬೇಕಾಗಿತ್ತು ಅನ್ಕೊಂಡ್ರು ಅಷ್ಟೇ ರೀ. ಆದ್ರೆ ಆ ಪುರಸ್ಕಾರ ತಗೊಂಡು ಹೋಟೆಲ್ಗೆ ಬಂದ ತಕ್ಷಣನೇ ಅವ್ರ ಅಮ್ಮ ಸೀರಿಯಸ್ ಆಗಿದ್ರು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಮ್ಮಮ್ಮ ಯಾಕೆ ಸೀರಿಯಸ್ ಆಗಿದ್ದಾರೆ ಅಂತ ಕೇಳಿದ್ದಕ್ಕೆ ಅಮ್ಮ ಓಡ್ ಬಂದು ಮಗನ್ನ ತಪ್ಕೊಂಡು ಒಂದೇ ಒಂದು ಮಾತು ಹೇಳಿದ್ರಿ. ಆ ಮಾತು ಹೇಳಬೇಕಾದ್ರೆ ನನ್ನ ಕಣ್ಣಲ್ಲೂ ನೀರು ಬರುತ್ತೆ. ಅದೇನು ಅಂದ್ರೆ, ಮಗು ನೀ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ thanks ಅಂದ್ರಂತೆ ಅಮ್ಮ. ಮತ್ತೆ ಹುಟ್ಟಿ ಬಾ ನನ್ನ ಹೊಟ್ಟೆಯಲ್ಲಿ, ಇನ್ನೊಂದು ಜನ್ಮ ನನಗಿದ್ರೆ ನನ್ನ ಹೊಟ್ಟೆಯಲ್ಲಿ ನೀನೇ ಮಗನಾಗಿ ಹುಟ್ಟಬೇಕು ಅಂತ ಹೇಳಿದ್ರಂತೆ. ನೋಡಿ, ಇದಲ್ವೇ ತಾಯಿ ಮಗುವಿನ ಸಂಬಂಧ, ಇದಲ್ವಾ ಬದುಕು. ಇದೇ ನಮ್ಮ ಭಾರತ ದೇಶದ ಯೋಧರ ಅನೇಕರ ಕಥೆಯಲ್ಲಿ ಇದೊಂದು ಕತೆ ಅಷ್ಟು ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಈ ಪ್ರಶಸ್ತಿಗಳ ತೆಗೆದ್ಮೇಲೆ ಕಲಾಮನ್ ಫೋಟೋ ನೋಡ್ಕೊಂಡು ಬಂದಿರೋ ಅಂತ ನಮ್ಮ ಮನೀಶ್ಗೆ ಕಲಾಮಿಂದಾನೇ ಒಂದು ಇನ್ವಿಟೇಷನ್ ಬಂತು. ಕಲಾಂ ಜೊತೆಯಲ್ಲಿ ಕೂರಿಸ್ಕೊಂಡು ಅವ್ರನ್ನ ಮಾತಾಡಿಸಿ ಕಲಾಂ ಅವರು ಅವ್ರಿಗೆ ಪ್ರಶಸ್ತಿನೂ ನೀಡಿದ್ರು. ಅವ್ರ ಮಗು ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಮಗುಗೆ ಒಂದು ಹೂನ ಕೂಡ ಕೊಟ್ಟರು. ಎಂಥ ಗ್ರೇಟ್ ರೀ ನಮ್ಮ ಕಲಾಂ ಅವರು. ಅವರ ಮನೆ ಹತ್ರನೇ ಹೋಗಿ ಅವ್ರನ್ನ ಮಾತಾಡಿಸಿ ಬಂದಿದ್ದಾರೆ. ಇದಕ್ಕೆ ಹೇಳೋದು ನಮ್ಮ ಭಾರತ ದೇಶದಲ್ಲಿ ಮಹಾನ್ ಮಹಾನ್ ವ್ಯಕ್ತಿಗಳಿದ್ರು ಅಂತ. ನಾನು ಇವತ್ತಿನ ಈ ಎಪಿಸೋಡ್ನಲ್ಲಿ ನಮ್ಮ ಕಮಾಂಡೋ ಮನೀಶ್ಗೆ ಕರ್ನಾಟಕದಿಂದ ಒಂದು ದೊಡ್ಡ ನಮಸ್ಕಾರ. ಹಂಗನ್ಬಿಟ್ಟು ಮನೀಶ್ಗೆ ಕನ್ನಡ ಬರೋದೇ ಇಲ್ವಾ ಅಂತ ನೀವು ಯೋಚನೆ ಮಾಡ್ತಿದ್ರೆ ಸುಳ್ಳು ರೀ, ಸ್ವಲ್ಪ ಮಟ್ಟಕ್ಕೆ ಕನ್ನಡನೂ ಮಾತಾಡ್ತಾರೆ. ಒಂದೆರಡು ಕನ್ನಡದಲ್ಲೂ ಮಾತಾಡ್ಸೋಣ ಅಲ್ವಾ?
ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರ.
ನಿಮಗೆ ಕನ್ನಡಿಗರು ಬಹಳ ಸ್ನೇಹಿತರಿದ್ದಾರ?
ಸುಮಾರು ಜನ ಇದೆ ಕನ್ನಡಿಗ. ಹಾಗೆ ಕನ್ನಡದಲ್ಲಿ ನನಗೆ ಅಷ್ಟೇನು ಬರೋದಿಲ್ಲ, ನನಗೆ ಸ್ವಲ್ಪ ಸ್ವಲ್ಪ ಬರ್ತದೆ, ಸ್ವಲ್ಪ ಸ್ವಲ್ಪ ಬರ್ತದೆ ಕನ್ನಡ. ಯಾಕೆ ನನ್ನ ಜೊತೆ ಕೆಲಸ ಮಾಡಿದವರು ಕನ್ನಡದವರು ಸುಮಾರು ಜನ ಇತ್ತು, ಅವರ ಜೊತೆ ಕಲಿಸಿದ್ದು.
ಮನೀಶ್ ಸರ್, ಕರ್ನಾಟಕದ ಯಾವ್ಯಾವ ಊರಿನಲ್ಲಿ ನಿಮ್ಮ ಸ್ನೇಹಿತರಿದ್ದಾರೆ?
ಕೂರ್ಗವರಿತ್ತು, ಅದೆಲ್ಲ ಮೈಸೂರು, ಬ್ಯಾಂಗ್ಳೂರವರಿತ್ತು, ಧಾರವಾಡ, ಅದು ಹಾಸನ, ಈ ಥರ ಒಳ್ಳೆ ಜನ ನನ್ನ ಜೊತೆ ಕೆಲಸ ಮಾಡಿದೆ. ಅದು ಇವರಿಗೆಲ್ಲ ಒಂದು ಫೀಲ್ ಅಂತ ನಾವೆಲ್ಲ ಒರೇ ಜಾತಿ ಒರೇ ಮತ ಆ ಥರ ನಾವೆಲ್ಲ ಕೆಲಸ ಮಾಡೋದು. ಇಲ್ಲಿ ನಾನು ಕೂರ್ಗಲ್ಲಿ ಬಂದಿದ್ದೆ, ನಮ್ಮ ಮನೆ ರಿಲೇಷನ್ ಮನೆ ಇದ್ದು ಕೂರ್ಗೆ. ಅದಕ್ಕೆ ಫಿರು ನನ್ನ ಜೊತೆ ಕೆಲಸ ಮಾಡಿದ ಅವ್ರದ್ದು ಮೈಸೂರು ಮನೆ ಉಂಟು, ಅವ್ರ ಜೊತೆ ಎಲ್ಲ ಬಂದಿದೆ. ಈಗ ಫ್ರೆಂಡ್ ಸರ್ಕಲ್ಲು ನಮ್ಮ ಈಗ ಒಂದು ವರ್ಷದಲ್ಲಿ ಒಂದು ದಿನ ನಾವು ಬ್ಯಾಂಗ್ಳೂರು ಅಲ್ಲ ಮೈಸೂರು ಕೂರ್ಗು ಇಲ್ಲಿ.
ಪರವಾಗಿಲ್ಲ ಮನೀಶ್ ಸರ್, ಕನ್ನಡ ಚೆನ್ನಾಗೇ ಮಾತಾಡ್ತೀರಿ, ನನಗೆ ಆಶ್ಚರ್ಯವಾಗ್ತಾ ಇದೆ. ಕನ್ನಡ ಬರುತ್ತೆ ನಿಮಗೆ?
ಇಲ್ಲ ಇಲ್ಲ, ಕನ್ನಡ ಅಷ್ಟೇನು ಬೇರೆ ಇಲ್ಲ ಎಲ್ಲಂತ ಕನ್ನಡ ಅದು 1 2 3 4 5 6 7 8 9 10 11 12 ಈ ಥರ.
ಪರವಾಗಿಲ್ಲ ಮನೀಶ್ ಸರ್, ಕನ್ನಡದಲ್ಲಿ ಎಣ್ಸಕ್ಕೂ ಬರುತ್ತೆ ನಿಮಗೆ. ಸೂಪರ್ ಸರ್, ನಿಮ್ಮ ಬಾಯಲ್ಲಿ ಕನ್ನಡ ಕೇಳಿ ಭಾಳ ಖುಷಿ ಆಯ್ತು ನಮಗೆ.
ಕನ್ನಡ ಗೊತ್ತು ನನಗೆ, ನಾನು ಅರ್ಥ ಆಗ್ತದೆ ಎಲ್ಲ. ನೀವು ಕನ್ನಡದಲ್ಲಿ ಏನಂತ ಹೇಳಿದ್ರೆ ನನಗೆ ಅರ್ಥ ಆಗ್ತದೆ, ಸ್ವಲ್ಪ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಅಲ್ಲ
ಇಷ್ಟು ಮಾತಾಡ್ತಿರಲ್ಲ ಸಾಕು, ಬೇಕಾದಷ್ಟು.
ಅಯ್ಯೋ, ನಾನು ಎಷ್ಟು ಬರಲ್ಲ ಅಂಕಲ್.
ಅಷ್ಟೇ.
ಅದೊಂದು ವಿಷಯ. ಮನೀಶ್ ಸರ್ ಆಗಾಗ ಟ್ರೀಟ್ಮೆಂಟ್ಗೆ ಕರ್ನಾಟಕಕ್ಕೆ ಬರ್ತಾರೆ, ಬ್ಯಾಂಗ್ಳೂರಿಗೆ ಬರ್ತಾರೆ ಅಲ್ವಾ? ಆವಾಗ ಆವಾಗ ಕನ್ನಡನ ಮತ್ತೆ ಮತ್ತೆ ಮರುಕಳಿಸ್ತಾ ಇರ್ತೀರ.
ಬ್ಯಾಂಗ್ಳೂರಲ್ಲಿ ಕಮಾಂಡೋ ಹಾಸ್ಪಿಟಲ್ ಉಂಟು, ನೇವಿದು ಕಮಾಂಡೋ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟಲ್ಲಿ ಮಾಡಿಸ್ತಿದ್ದೆ. ಆಮೇಲೆ ನಾನಲ್ಲಿ ನಮ್ಮ ಮನೆ ಉಂಟು ಕುಶಾಲನಗರ, ನಾವು ರಿಲೇಷನ್ ಮನೆ, ಅಲ್ಲಿಗೆ ಹೋಗ್ತದೆ.
ನಿಮ್ಮ ತಂದೆಯವರು ಏನು ಮಾಡ್ತಾಯಿದ್ರು ಮನೀಶ್ ಸರ್?
ಅಲ್ಲ, ನನ್ನ ತಂದೆ 20 ವರ್ಷ 26 ವರ್ಷ ಕನ್ನಡದಲ್ಲಿ ಕೂರ್ಗತ್ತೈತೆ. ನಮ್ಮ ಇದೆಲ್ಲ ನಮ್ಮ ತಾಯಿಯೆಲ್ಲ ಅಲ್ಲೇ ಕೂರ್ಗಲು.
What were your father?
ಫಾದರ್ದು ಒಂದು ಬಿಸ್ನೆಸ್ ಮಾಡ್ತಾಯಿದ್ದೆ, ಇದು ಬಿಸ್ನೆಸ್ಸು ಕನ್ನಡ ಅಲ್ಲಿ ಕೂರ್ಗಲು, ಕುಶಾಲನಗರ, ಸುಂಡಿಕೊಪ್ಪ ಇಲ್ಲಿತ್ತು. ಅದರ ಗೋಣಿಕೊಪ್ಪ ನಮ್ಮ ಮನೆ ಉಂಟು ಅಲ್ಲಿ ಗೋಣಿಕೊಪ್ಪ. 3 ಪೀಸ್ ನನ್ನ ತಲೆ ಒಳಗಡೆ ಹೋಯ್ತು. ಆಮೇಲೆ 2 ತೆಗೆದೆ, ಒಂದು ಈಗಲೇ ಇತ್ತೆ ಇಂದು.
ನ್ಯಾಷನಲ್ ಅವಾರ್ಡ್ ಅದನ್ನು
ಅಲ್ಲ, ಅವಾರ್ಡ್ ಸಿಗ್ತದ, ಮತ್ತು ಅವಾರ್ಡ್ ಸಿಕ್ಕಕ್ಕೆ ಹೋಗಿದೆ ಅಲ್ಲಿ. ನಾವಲ್ಲಿ ಪಾರ್ಲಿಮೆಂಟ್ ಹತ್ರ, ಪ್ರೆಸಿಡೆಂಟ್ ಹತ್ರ.
ಅಲ್ಲಿಂದ ಹೋಟೆಲ್ ಬಂದ್ವಿ, ಪ್ರೆಸಿಡೆಂಟ್
ಆಮೇಲೆ ಪ್ರೆಸಿಡೆಂಟು ಅವರು ಪ್ರೈಮ್ ಮಿನಿಸ್ಟರ್ ಎಲ್ಲ ಆಮೇಲೆ ನಮ್ಮ ಒಂದು ನಮ್ಮ ತಾಯಿ ಜೊತೆ ಮಾತಾಡಿದೆ, ಅವರು ಎಲ್ಲರೂ ಮಾತಾಡಿದೆ.
ಭಾಷಣ ಮಾಡ್ತಾರೆ, ಎಲ್ಲರೂ ಮಾತಾಡಿದ್ರು. ಪ್ರೆಸಿಡೆಂಟ್
ಆಮೇಲೆ ಅವ್ರಿಗೆ ಬಹಳ ಖುಷಿ ಆಯಿತು. ಆಮೇಲೆ ನನ್ನ ಜೊತೆ ಏನು ಮಾತಾಡಿಲ್ಲ, ಆಮೇಲೆ ಸುಮ್ಮನೆ ನಿಲ್ಲಿಸ್ಕೊಂಡೆ. ಅದಕ್ಕೆ ಮೇಲೆ ನಾನು ಪುನಃ ಇಲ್ಲಿ ಹೋಟೆಲ್ಲು ಬಂದ ಮೇಲೆ ಅವರು ನನ್ನ ಇಟ್ಕೊಂಡು ಅವರು ಹೇಳಿದೆ, ನಿಮಗೆ ಜನ್ಮನಲ್ಲಿ ಅದಕ್ಕೆ ಕನ್ನಡದಲ್ಲಿ ಏನು ಹೇಳೋದು?
ನೀವೇ ಕೇಳಿದ್ರಿ ಅವ್ರು, ನೀವೇ ಕೇಳಿದ್ರಿ, ದೇವರು ನನ್ಗೆ ನಿನ್ನಂಥ ಮಗುಗೆ ಜನ್ಮ ನೀಡೋದಕ್ಕೆ ನಾನು ಪುಣ್ಯ ಮಾಡಿದೆ ಕಣಪ್ಪ.
ಹೌದು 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 ಹೌದು, ಆ ಥರ
ಬರೋ ಜನ್ಮದಲ್ಲಿ ಮತ್ತೆ ನಿನ್ನ ತಾಯಿಯಾಗೆ ಹುಟ್ತೀನಿ, ನೀನು ನನ್ನ ಮಗನಾಗಿ ಹುಟ್ಟಬೇಕು ಆಯ್ತಾ? ಇಡೀ ಕರ್ನಾಟಕದವರ, ಇಡೀ ಭಾರತೀಯರ ಪ್ರೀತಿ ನಿಮ್ಮ ಮೇಲಿದೆ, ನಿಮ್ಗೆ ಇನ್ನೇನು ಬೇಕು ಹೇಳಿ?
ಬೇರೆ ಏನೂ ಇಲ್ಲ.
ಎಂತ ತಾಯಿ ಹೇಳ್ತಾರಲ್ಲ, ಅದಕ್ಕೆ ದೊಡ್ಡ ಪ್ರಶಸ್ತಿ.
ಇಲ್ಲ ಇಲ್ಲ, ಏನೂ ಇಲ್ಲ.
ಇವತ್ತೂ ಎಷ್ಟೋ ಜನ ಹೆಣ್ಮಕ್ಳು ನನ್ನ ಹೊಟ್ಟೆಯಲ್ಲಿ ಮಗು ಹುಟ್ಟಿದ್ರೆ ಮನೀಶ್ ಥರ ಒಬ್ಬ ಧೀರ ಮಗು ಹುಟ್ಟಬೇಕು ಅಂತ ಆಸೆ ಪಡ್ತಾರೆ. ಇದಕ್ಕಿಂತ ನಿಮ್ಗೆ ಇನ್ನೇನು ಬೇಕು ಹೇಳಿ? ಅದಲ್ವಾ ಇಡೀ ಕನ್ನಡಿಗರು ನಿಮ್ಗೆ ಕೊಟ್ಟಿರೋ ಗೌರವ, ಇಡೀ ಭಾರತೀಯರು ಕೊಟ್ಟಿರೋ ಗೌರವ. ನಮಸ್ಕಾರ ಮನೀಶ್, ಧನ್ಯವಾದಗಳು.
ನಮಸ್ಕಾರ ಸರ್, ನಮಸ್ಕಾರ.